ಕನ್ನಡ ರತ್ನ ನ್ಯೂಸ್ಗೆ ಸ್ವಾಗತ. ಜಮಖಂಡಿ ಮಹಾನಗರದಲ್ಲಿ ನಾಡ ಹಬ್ಬ ದಸರಾ ಉತ್ಸವದ ನಿಮಿತ್ತ ಶ್ರೀ ಮುತ್ತಿನಕಂತಿ ಹಿರೇಮಠದಲ್ಲಿ ದಿನಾಂಕ 5/10/2024ರಂದು ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಶ್ರೀ ಮಠದ ಸದ್ಭಕ್ತರು, ಶ್ರೀ ಜ್ಯೋತಿ ಮಹಿಳಾ ಮಂಡಳ ಜಮಖಂಡಿ ಇವರ ಸಹಯೋಗದಲ್ಲಿ ಕುಂಕುಮಾರ್ಚನೆ ಮತ್ತು ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ವೈದಿಕತ್ವ ಶ್ರೀ ರೇವಣಯ್ಯ ಶಾಸ್ತ್ರಿಗಳು ತೇರದಾಳ, ಶ್ರೀ ಮುರುಗಯ್ಯ ಶಾಸ್ತ್ರಿಗಳು ಸೌದಿ ಕುಂಕುಮಾರ್ಚನೆ ಕಾರ್ಯಕ್ರಮ ನಡೆಸಿಕೊಟ್ಟರು. ಪ್ರವಚನ ನುಡಿ ಪ್ರವಚನ ಕೇಸರಿ ವೇಮು ಶ್ರೀಶೈಲ್ ಮಹಾಸ್ವಾಮಿಗಳು ನವಲ್ಗಿ ಇವರು ಶ್ರೀದೇವಿ ಪುರಾಣ ಪ್ರವಚನ ನಡೆಸಿಕೊಟ್ಟರು. ಶ್ರೀ ಶ ಬ್ರ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು ಶ್ರೀ ಮುತ್ತಿನಕಂತಿ ಹಿರೇಮಠ ಜಮಖಂಡಿ ಇವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಶ್ರೀ ಜ್ಯೋತಿ ಮಹಿಳಾ ಮಂಡಳಿ ಜಮಖಂಡಿ ಪದಾಧಿಕಾರಿಗಳು ಜಯಶ್ರೀ ಪ್ರ ಗಾತಾಡಿ, ಗೀತಾ ಅ ಮೇತ್ರಿ, ಸುವರ್ಣ ಕುಮಟೆ, ಶೋಭಾ ಮೇಟಿ, ಸುಮಿತ್ರಾ ಹರಗೋಣೆ, ಇನ್ನೂ ಹಲವು ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಡಮನಿ, ಕನ್ನಡ ರತ್ನ ನ್ಯೂಸ್, ಜಮಖಂಡಿ.
ಮಾನಂ ಭವತಿ, ಶತಮನಂತಂ ಭವತಿ, ಶತಮೈಶ್ವರ್ಯಂ ಭವತಿ, ಶತಮಿತಿ ಶತಂ ದೀರ್ಘಮಾಯುಃ. ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ, ದೀರ್ಘಮಾಯುಃ. ನಿತ್ಯ ಶುಭಮಂಗಲಂ. ಜಯ ಜಯತು ಜಗಜ್ಜನನಿ ಚಾಮುಂಡಿಗೆ. ಜಯ ಮಂಗಲಂ ನಿತ್ಯ ಶುಭಮಂಗಲಂ. ದುಷ್ಟ ಮಹಿಷಾಸುರನು ಅಷ್ಟದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗಿ ದೇವರುಗಳು. ಕಷ್ಟ ಪರಿಹರಿಸೆನುತ ನಿಷ್ಠೆಯು ಮೊರೆ ಇಡಲು, ಕಷ್ಟ ಪರಿಹರಿಸೆನುತ ನಿಷ್ಠೆಯು ಮೊರೆ ಇಡಲು, ಕುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ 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 ಮಂಗಲಂ ನಿತ್ಯ ಶುಭ ಮಂಗಲಂ. ಹಿರಿಯ ನಿತ್ಯ ಶುಭ ಮಂಗಲಂ. ಹರಃ ಓಂ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಯಃ ಶಿವೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಾಂ ತಯೋಃ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ ಹರ ನಮಃ ಪಾರ್ವತೀಪತೇ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ.
ಸ್ನೇಹ ಕುಟುಂಬ ಅಂತಂದರೆ ಅದು ಎಲ್ಲಿಂದ ಸ್ನೇಹ ಆರಂಭ ಆಗಿತ್ತು ಅಂದರೆ ಅದು ನಮ್ಮ ವನಿತ.
ಗೊತ್ತೈತಲ್ಲ, ಒಂದನೇಂದ ಹಿಡ್ಕೊಂಡು ಸೆವೆಂತು ನೂತನ ವಿದ್ಯಾಲಯ ಶಾಲೆಯ ನಾವು ವಿದ್ಯಾರ್ಥಿಗಳು. ಅದೊಂದೊಂದು ಟೀಮ್ ಇದೆ. ಕಳೆದ ಒಂದು 5 ವರ್ಷದ ಹಿಂದ್ಗಡೆ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ ನಾವು, ಗೆಟ್ ಟುಗೆದರ್ ಅಂತ ಕಾರ್ಯಕ್ರಮ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ವಿ. ಅಂದರೆ 25 ವರ್ಷದ ನಂತರ ಸೇರಿದ್ವಿ. ಸೇರಿದ ಮೇಲೆ ಅವರೆಲ್ಲ ಕೂಡ್ಕೊಂಡು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ 2-3 ದಿವಸ ಕಾರ್ಯಕ್ರಮ ಮಾಡಿದ್ವಿ. ಕೊನೆಗೆ ಒಂದು ಮಾತು ನಾನು ಹೇಳಿದ್ದೆ ಅವರಿಗೆ, ನೀವು ಅವ್ರೇನಂದ್ರು, ವರ್ಷ ಒಂದು ಏನಾದರೂ ಒಂದು ನಾವು ಕಾರ್ಯಕ್ರಮ ಮಾಡೋಣ ಅಂತಂದರು. ಆಯಿತು ಮಾಡ್ರಿ ಅಂತಂದೆ. ಅದಕ್ಕೆ ನಾನೇನಂದೆ, ವರ್ಷ ಮಾಡೋದಾಯ್ತಂದ್ರೆ ವಾರ್ಷಿಕೋತ್ಸವ ಅಂತ ಮಾಡ್ರಿ, ವಾರ್ಷಿಕೋತ್ಸವದಲ್ಲಿ ಏನಾದರೂ ಸಾಮಾಜಿಕ ಕೆಲಸಗಳನ್ನು ಮಾಡೋಣ ಅಂತ ನಾನು ಅಂದೆ. ಅದಕ್ಕೆಲ್ಲ ಒಪ್ಪಿಕೊಂಡ್ರು. ಒಂದು ಕೊನೆಯದಾಗಿ ಅವರು ಹೇಳಿದರು, ಅಂಥ ಸಮಯದಲ್ಲಿ ನಾವು ಆಶ್ರಮ
ಕೇಳ್ತೀರಿ, ಕೇಳಿ ವಾಟ್ಸಪ್ದಾಗ ನೋಡ್ತೀರಿ. ಯಾಕಂದ್ರೆ ಈಗ ಅವರು ಪುರಾಣವನ್ನು ಹೇಳ್ತಿದ್ರು, ಕೆಲವು ಮಂದಿ ವಾಟ್ಸಪ್, ಫೇಸ್ಬುಕ್ ನೋಡಂತಿದ್ರು. ಅಂದ್ರೆ ಅವ್ರು ಹೇಳೋದು ಪ್ರವಚನ ನಿಮಗೆ ಏನಿಲ್ಲ.
ಅಲ್ಲಿ ಶೌನಕ ಋಷಿಗಳು, ಅವರ ಸಾವಿರಾರು ಜನ ಶಿಷ್ಯರು, ಎಷ್ಟೋ ಋಷಿಮುನಿಗಳು ಆ ವನದೊಳಗಿದ್ದರು, ಅರಣ್ಯದೊಳಗಿದ್ದರು. ದಿನಾಲು ಪ್ರಾತಃ ಕಾಲದಲ್ಲಿ ಎದ್ದು ತಮ್ಮ ಕಾಲಕೃತ್ಯಗಳನ್ನು ಮುಗಿಸಿ ಮಡಿಯಿಂದ ತಮ್ಮ ತಮ್ಮ ಆಶ್ರಮಗಳ ಮುಂದೆ ಹೋಮ ಕಾರ್ಯವನ್ನು ಮಾಡ್ತಿದ್ರು. ಅದಕ್ಕೆ ಅಗ್ನಿ ಕಾರ್ಯನೂ ಅಂತಾರೆ. ಈ ರೀತಿಯಾಗಿ ಸಾವಿರ ಸಾವಿರ, 10,000, ಲಕ್ಷ ಗಟ್ಟಲೆ ಎಲ್ಲ ಅರಣ್ಯಗಳು ತುಂಬ ಎಲ್ಲ ಮಾಡ್ತಕ್ಕಂಥ ಋಷಿಮುನಿಗಳು. ಒಂದು ಸಲ ಶೌನಕ ಋಷಿಗಳು ಯಜ್ಞ ಕಾರ್ಯ ಮುಗೀತು, ಶಿವನ ಧ್ಯಾನಸ್ಥರಾಗಿ ಸುಮ್ಮನೆ ಕುತ್ಕೊಂಡು ಅವರ ಮನಸ್ಸಿನೊಳಗೊಂದು ಯೋಚನೆ ಬಂತು. ಈ ಯುಗಗಳೊಳಗೆ ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಆಚರಣೆ ಐತಿ, ಯಾವ್ಯಾವ ರೀತಿಯ ಆಚರಣೆಯಿಂದ ಜೀವಿಗಳು ಸುಖವಾಗಿದಾರು ಅಂತ ಅವಲೋಕನ ಮಾಡ್ಲಿಕ್ಕತ್ತಿದ್ರು. ಮೊದಲು ಸತ್ಯಯುಗ, ಆಮೇಲೆ ಕೃತಾಯುಗ, ಆಮೇಲೆ ತ್ರೇತಾಯುಗ, ಆಮೇಲೆ ದ್ವಾಪರ ಯುಗ, ಆಮೇಲೆ ಕಲಿಯುಗ ಈಗ ನಡೆದದ್ದು. ಸತ್ಯಯುಗದಲ್ಲಂತೂ ಏನೂ ಹುಡುಕಾಡಂಗಿಲ್ಲ, 24 ಕ್ಯಾರೆಟ್ ಬಂಗಾರ ಐತಿ ಅಲ್ಲಿ, ಕಸರ ಸಿಗಂಗಿಲ್ಲ. ಕೃತಾಯುಗದೊಳಗೆ ಆ ಯುಗಗಳ ಆಯುಷ್ಯವನ್ನು ಹೇಳ್ಯಾರ, ಸಮಯದ ಭಾವ. ಕೃತಾಯುಗದೊಳಗೆ ರೇಣುಕಾ ಚರಿತವ ಭೂತಳ ಕರಿದಾಗೆ ದೇವಿಯೇ ಪಾರ್ವತಿ ದೇವಿ ಮಹಿಮೆಯನು ಕೇಳಿರೈ ಶೌನಕರೆ ಶಿವನೇ ಹೇಳಿಹನು ನಂದೀಶಗೆಯೊದ ಹೇಳುವನು ನಿಮಗೆ ಅಮೃತವಾಗಿಹುದು. ಹೇಳಿ ಕೇಳುವರಿಂಗೆ ಮುಕ್ತಿಯು ಬಾಳಹುದು ಸಂಪತ್ತು ಸಂತತಿ ಆಲಯದಲಹುದದನು ನಿಮಗೂ ಹೇಳಿ ಕೇಳೆಂದ. ಯಶುದ ಯಶೋಪರು ಬಹಳ ಶಶಿಯ ಕಾಂತದ ಶಿಲೆಗಳಿಂದಲೇ ಅಸಮಶೈಲದ ಗುಂಡುಗಳು ಅರೆ ಬಂಡೆಗಲ್ಲುಗಳು ಮುಸುಕಿರುವ ತಪ್ಪಲಲ್ಲಿ ಕೊಳದೋಳ್ ಬಸಿವ ನೀರೂಟಿಗಳ ತೃಣಗಳ ಕೆಸರುಗಳ ಹಾಂಶಗಳೆಂದೆಸೆದಿತ್ತು ರಜತಾದ್ರಿ. ಆಗ ಸೂತ ಪುರಾಣಿಕರು ಹೇಳ್ತಾರೆ, ಶಿವಂಕರಿ.
ಹೀಗಾಗಿ ಸಮಾಜದ ಉದ್ಧಾರಕ್ಕಾಗಿ ಹಗಲಿರುಳು ತಮ್ಮದೇ ಆದಂತ ಅಭೂತಪೂರ್ವವಾದಂತಹ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದಾರೆ. ಆ ಪರಮ ಪೂಜ್ಯರಿಗೆ ಅವರದೇ ಕುಟುಂಬವಾಗಿರುವಂತಹ ಸ್ನೇಹ ಕುಟುಂಬ ಒಂದು ಎಂಬ ಕುಟುಂಬವನ್ನ ಕಟ್ಟಿಕೊಂಡು ಈ ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ ಎಲ್ಲಾ ಕುಟುಂಬದವರಿಗೂ ಪೂಜ್ಯರಿಗೂ ಜೋರಾದ ಮತ್ತೊಮ್ಮೆ ಚಪ್ಪಾಳೆ ಬರಲೆಂದು ವಿನಂತಿಸಿಕೊಳ್ಳುತ್ತೇನೆ. ಈ ಕಾರ್ಯ ಎಲ್ಲರಿಗೂ ಪ್ರೇರಣೆಯಾಗಿ ಇಂಥ ಒಂದು ಒಳ್ಳೆಯ ಕಾರ್ಯದಲ್ಲಿ ತಾವೆಲ್ಲರೂ ಸಹಿತ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕೆಂಬುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಶ್ರೀಮಠದ ಪರಮ ಪೂಜ್ಯರ ಭಾವಚಿತ್ರವನ್ನ ಪರಮ ಪೂಜ್ಯರಿಗೆ ಆ ಸ್ನೇಹ ಕುಟುಂಬದವರು ನೀಡಿದ್ದಾರೆ. ಅವರು ಸಾಧಕನೊಬ್ಬನಿಗೆ ಸನ್ಮಾನವೆಂದರೆ ಅವನನ್ನು ಸಭೆಗೆ ಕರೆದು ಶಾಲು ಪೇಟೆ ತೊಡಿಸಿ ಫಲಪುಷ್ಪಗಳನ್ನು ಹಾಗೂ ಸನ್ಮಾನ ಬದಲಾಗಿ ಆ ವ್ಯಕ್ತಿಯಲ್ಲಿ ಇರಬಹುದಂತ ಒಳ್ಳೆಯ ಗುಣಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿ.
ನಾವು ಜ್ಯೋತಿ ಮಹಿಳಾ ಮಂಡಳದ ವತಿಯಿಂದ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕುಂಕುಮಾರ್ಚನೆಯನ್ನ ಮುತ್ತಿನಕಂತಿ ಮಠದ ಸ್ವಾಮಿಗಳು ಇದನ್ನ ಮಾಡ್ಕೊಂಡಿದ್ರು, ಅಂದ್ಕೊಂಡಿದ್ರು. ನಾವು ಇದನ್ನ ಕಾರ್ಯಕ್ರಮ ಮಾಡಿದ್ವಿ, ನಮಗೆ ತುಂಬಾ ಸಂತೋಷ ಅನಿಸ್ತು. ನಾವು ಇದನ್ನ ವರ್ಷ ವರ್ಷ ಮಾಡ್ಬೇಕಂತ ಇದು ಮಾಡ್ತೀವಿ. ನಮಗೆ ಭಾಳ ಸಮಾಧಾನ ಅನಿಸ್ತು. ಇದ್ರ ಮಾಡೋದ್ರಿಂದ ನಮಗೆ ತುಂಬಾ ಖುಷಿ ಅನಿಸುತ್ತೆ. ನಾವೆಲ್ಲ ನಮ್ಮ ಇದು ಜ್ಯೋತಿ ಮಹಿಳಾ ಮಂಡಳದ ಎಲ್ಲ ಸದಸ್ಯರು ಕೂಡ್ಕೊಂಡು, ಸಹೋದರಿಯರು ಎಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಿದ್ರು. ನಮಗಿದು ತುಂಬಾ ಸಂತೋಷ ಅನಿಸುತ್ತೆ. ಮತ್ತೆ ಇದು ಮುಗುದಿಂದ ಪ್ರವಚನ ಕಾರ್ಯಕ್ರಮ ಇರ್ತೈತಿ. ಮತ್ತೆ ಇದು ಮಠದ ಮುತ್ತಿನಕಂತಿ ಹಿರೇಮಠದಲ್ಲಿ ಮತ್ತೆ ಪ್ರವಚನ ಇರ್ತೈತಿ. 9 ದಿವಸ ದುರ್ಗಾದೇವಿಯ ಬಗ್ಗೆ ಕುರಿತು ಪ್ರವಚನವನ್ನ ಮಾಡ್ತಾರ. ಅದನ್ನ ಕೇಳ್ಬೇಕಾದ್ರೆ ತುಂಬಾ ಸಂತೋಷ ಅನ್ಸುತ್ತೆ ನಮ್ಗೆ. ಈ ಕಾರ್ಯಕ್ರಮ ಮಾಡಿ ನಡೆಸ್ಕೊಡೋದ್ರಿಂದ, ಇದಕ್ಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ನಮ್ಗೆ ತುಂಬಾ ಧನ್ಯವಾದಗಳು.